ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಭಾನುವಾರ. ಸೊ ನಾನು ಇವಾಗ ನಾಲ್ಕು ಗಂಟೆ ನಾಲ್ಕು ಕಾಲು ಆಗ್ತಾಯಿದೆ ಫ್ರೆಂಡ್ಸ್. ಇವಾಗ ನೋಡಿ, ನಾಲ್ಕು ಕಾಲು ಆಗ್ತಾಯಿದೆ ಆಲ್ರೆಡಿ. ಇವಾಗ ನಾನು ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಅಂದರೆ ಬೆಳಗ್ಗೆಯಿಂದ ಬಟ್ಟೆ ಎಲ್ಲ ಸ್ಟಿಚಿಂಗ್ ಮಾಡೋದಿತ್ತು, ಸ್ವಲ್ಪ ಸೀರೆಗಳೆಲ್ಲ ಕುಚ್ಚು ಕಟ್ಟೋದಿತ್ತು. ಅದಕ್ಕೋಸ್ಕರ ನಾನು ಬೆಳಗ್ಗೆ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಅದಕ್ಕೆ ಇವಾಗ ನಾನು ವೀಡಿಯೋ ಮಾಡ್ತಾಯಿದ್ದೀನಿ ನಾಲ್ಕು ಗಂಟೆಯಿಂದನೂ. ಸೊ ಬೆಳಗ್ಗೆ ತಿಂಡಿ ಅಷ್ಟೇ ಮಾಡಿದ್ದಿದ್ದು, ಅಡುಗೆ ಮಾಡೋಕ್ಕಾಗಿರಲಿಲ್ಲ, ಕೆಲಸ ಜಾಸ್ತಿ ಇತ್ತು ಅಂತಂದು ಹೇಳ್ಬಿಟ್ಟು ಬರೀ ತಿಂಡಿ ಮಾಡಿಕೊಟ್ಟಿದ್ದೆ ನನ್ನ ಮಗನಿಗೆ. ಇನ್ನೂ ಅಡುಗೆ ಮಾಡಿರಲಿಲ್ಲ. ಇವಾಗ ಮಾಡಬೇಕು ಫ್ರೆಂಡ್ಸ್ ಇವಾಗ ಅಡುಗೆನ. ಇವತ್ತು ಸಂಡೇ ಅಲ್ವಾ, ಚಿಕನ್ ತೊಗೊಂಡು ಬಂದಿದ್ದಾರೆ. ಸೊ ಸ್ವಲ್ಪ ಚಿಕನ್ ಮಾಡೋಣ ಅಂತಂದು ಹೇಳ್ಬಿಟ್ಟು ರೆಡಿ ಮಾಡ್ಕೋಬೇಕು. ಇನ್ನೂ ಮಾಡಿಲ್ಲ, ಮಾಡಬೇಕು ಇವಾಗ. ಸೊ ಅಂದರೆ ಈ ಸೌಂಡು ಬೇರೆ ನೋಡಿ, ಇದೇ ಥರನೇ ಸೌಂಡು ಡೈಲಿ ಹಿಂಗೆ ಇರುತ್ತೆ, ವೀಡಿಯೋನೇ ಮಾಡ್ಕೊಳಕ್ಕಾಗೋದಿಲ್ಲ. ಇದೇ ಥರನೇ ಇರುತ್ತೆ ಫ್ರೆಂಡ್ಸ್ ಸೌಂಡು, ಡೈಲಿ ಹಿಂಗೆ ಇರುತ್ತೆ, ವೀಡಿಯೋನೇ ಮಾಡೋಕ್ಕಾಗೋದಿಲ್ಲ ಏನಿಲ್ಲ, ಅಷ್ಟೊಂದು ಸೌಂಡ್ ಇರುತ್ತೆ. ಸೊ ಏನು ಮಾಡೋದು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ನೋಡಿ ವೀಡಿಯೋನ. ಜೊತೆಗೆ ನೋಡಿ ತಲೆಗೆಲ್ಲ ಎಣ್ಣೆ ಇಟ್ಟಿದ್ದೀನಿ ಸ್ವಲ್ಪ. ಅಂದರೆ ಒಂದು ವಾರದಿಂದ ಕೆಲಸ ಜಾಸ್ತಿ ಇತ್ತಲ್ವಾ, ಅಂದರೆ ಅಂದರೆ ಬ್ಲೌಸ್ ಹೊಲಿಯೋದು ಮತ್ತು ಕುಚ್ಚುಗಳು ಕಟ್ಟೋದೆಲ್ಲ ಒಂದು ವಾರದಿಂದ ತುಂಬ ಕೆಲಸ ಇದ್ದಿದ್ದರಿಂದ ಫುಲ್ಲು ಬಾಡಿ ಎಲ್ಲ ಈ ಫುಲ್ ಹೀಟಾಗಿ ಹೋಗ್ಬಿಟ್ಟಿತ್ತು. ಅದಕ್ಕೋಸ್ಕರ ನಾನು ಹರಳೆಣ್ಣೆ ತೊಗೊಂಡು ಬಂದಿದ್ದೆ. ಒಂದು ಅರ್ಧ ಲೀಟ್ರ್ ಹರಳೆಣ್ಣೆ ತೊಗೊಂಡು ಬಂದರೆ ಸಾಕು. ಟೈಲರ್ ಕೆಲಸ ಮಾಡೋರು ವಾರಕ್ಕೇನಿಲ್ಲ ಅಂದ್ರೂ ಎರಡರಿಂದ ಮೂರು ಸರಿ ಹಚ್ಚಲೇಬೇಕು ಫ್ರೆಂಡ್ಸ್. ಇಲ್ಲ ಅಂದರೆ ತುಂಬಾ ಬಾಡಿ ಹೀಟಾಗ್ಬಿಡುತ್ತೆ, ತಡೆಯೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನಾನು ಒಂದು ಅರ್ಧ ಲೀಟ್ರು ಹರಳೆಣ್ಣೆ ತೊಗೊಂಡು ಬಂದು ಇಟ್ಕೊಂಡಿದ್ದೀನಿ. ಅದ್ರ ಜೊತೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಎಲ್ಲ ಮಿಕ್ಸ್ ಮಾಡಿ ಹಾಕೋತೀನಿ ತಲೆಗೆ. ನೋಡಿ, ಫುಲ್ ಹಾಕಿದ್ದೀನಿ ಇವತ್ತು. ನೋಡಿ, ಫುಲ್ಲು ತಲೆ ಎಲ್ಲ ಸಿಕ್ಕಾಪಟ್ಟೆ ಎಣ್ಣೆ ಹಾಕ್ಬಿಟ್ಟಿದ್ದೀನಿ ಇವತ್ತು. ನಿದ್ದೆ ಕೂಡ ಮಾಡೋಕ್ಕಾಗ್ತಿರ್ಲಿಲ್ಲ, ಕಣ್ಣೆಲ್ಲ ತುಂಬ ಉರಿ ಬರ್ತಾಯಿತ್ತು. ಅದಕ್ಕೋಸ್ಕರನೇ ಸ್ವಲ್ಪ ಎಣ್ಣೆ ಎಲ್ಲ ಇಟ್ಟಿದ್ದೀನಿ ತಲೆಗೆ. ಸ್ವಲ್ಪ ಚೆನ್ನಾಗಿ ಇವತ್ತೆಲ್ಲ ಬಿಟ್ಬಿಟ್ಟು ನಾಳೆ ಸ್ನಾನ ಮಾಡ್ಕೊಳ್ಳೋಣ ತಲೆಗೆ ಅಂತಂದು ಹೇಳ್ಬಿಟ್ಟು ನೋಡಿ ಈ ಕಡೆ ಈ ಕಡೆ ಎಲ್ಲ ಸೋರ್ತಾ ಇದೆ ಎಣ್ಣೆ. ಅಂದರೆ ಟೈಲರ್ ಕೆಲಸ ಮಾಡೋರಿಗೆ ಮಾಮೂಲಿ ಹಚ್ಚಲೇಬೇಕು, ಹಚ್ಚಿಲ್ಲ ಅಂದರೆ ಕಣ್ಣೂರಿನೂ ತಡೆಯೋಕ್ಕಾಗೋದಿಲ್ಲ, ಬಾಡಿ ಹೀಟನ್ನು ತಡೆಯೋಕ್ಕಾಗೋದಿಲ್ಲ. ಅದಕ್ಕೋಸ್ಕರನೇ ಸ್ವಲ್ಪ ಹರಳೆಣ್ಣೆನೂ ಕೊಬ್ಬರಿ ಎಣ್ಣೆನೂ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ ತಲೆಗೆ ನೋಡಿ. ಸೊ ಇವಾಗ ನೋಡಿ, ಇವಾಗ ಅಡುಗೆ ಸ್ಟಾರ್ಟ್ ಮಾಡ್ಕೋಬೇಕು ನಾನು. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಲೈಕ್ ಮಾಡಿಲ್ಲ ಇನ್ನು ಯಾರು ಅಂತ ಹೇಳಿದ್ರೆ ದಯವಿಟ್ಟು ಲೈಕ್ ಮಾಡಿ. ಜೊತೆಗೆ ವೀಡಿಯೋನ ಫುಲ್ಲು ನೋಡೋದಕ್ಕೆ ಟ್ರೈ ಮಾಡಿ ಅಂತ ಕೇಳ್ಕೊತೀನಿ. ಯಾಕೆಂದರೆ ನಮಗೂ ವಾಚ್ ಅವರ್ ಆಗಬೇಕು. ಸೊ ವಾಚ್ ಅವರ್ ಕೂಡ ತುಂಬ ಕಡಿಮೆ ಇದೆ ನನಗೆ.
ಸೊ ಅದಕ್ಕೋಸ್ಕರ ಇವಾಗ ಅಡುಗೆ ಎಲ್ಲ ರೆಡಿ ಮಾಡ್ಕೋಬೇಕು ಫ್ರೆಂಡ್ಸ್. ನಾನು ತೋರಿಸ್ತೀನಿ, ತೊಗೊಂಡು ಬಂದಿದ್ದಾರೆ ಚಿಕನ್, ಇವಾಗ ರೆಡಿ ಮಾಡ್ತೀನಿ ನಾನು. ಸೊ thank you. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ರೆ ಒಂದು ಲೈಕ್ ಮಾಡಿ, ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಗೆ ಏನು ಅನಿಸುತ್ತೆ ಅಂತ ಲಾಸ್ಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್ ನನಗೆ. ಸೊ ಬನ್ನಿ ನೋಡಿ ಹೆಂಗಾಗಿದೆ ತಲೆ. ಫುಲ್ ಎಣ್ಣೆ ಹಾಕಿದ್ದೀನಲ್ವಾ, ಸೊ ಇವತ್ತೆಲ್ಲ ಬಿಡಬೇಕಾದ ಎಣ್ಣೆ. ಕಣ್ಣು ಉರಿ ಅಂದರೆ ಉರಿ, ನಿದ್ದೆ ಮಾಡೋಕ್ಕಾಗ್ತಿರ್ಲಿಲ್ಲ, ಅಷ್ಟೊಂದು ಕಣ್ಣು ಉರಿತಾ ಇತ್ತು. ಅದಕ್ಕೋಸ್ಕರನೇ ಇವತ್ತು ಫುಲ್ ಇಟ್ಟಿದ್ದೀನಿ, ಜಾಸ್ತಿನೇ ಹಾಕಿದ್ದೀನಿ ಎಣ್ಣೆ ತಲೆಗೆ. ತುಂಬ ಕಣ್ಣುರಿ ಅಂದರೆ ಕಣ್ಣುರಿ, ಸ್ವಲ್ಪ ಕೆಲಸಗಳೆಲ್ಲ ಜಾಸ್ತಿ ಇತ್ತಲ್ವಾ, ಅದಕ್ಕೋಸ್ಕರ. ಸೊ ಇವಾಗ ನಾನು ಅಡುಗೆಗೆ ರೆಡಿ ಮಾಡ್ಕೋತೀನಿ ಫ್ರೆಂಡ್ಸ್. ಇವಾಗ ಚಿಕನ್ ಸಾರು ಮಾಡಿ ಮುದ್ದೆ ಅಥವಾ ಚಪಾತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ರೆಡಿ ಮಾಡ್ಕೋತೀನಿ ನಾನು. ನೋಡಿ ಫ್ರೆಂಡ್ಸ್, ಚಿಕನ್ನು ತೊಳೆಯೋಣ ಅಂತಂದು ಹೇಳ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ. ತೊಳೆಯೋದಕ್ಕೆ ಸ್ವಲ್ಪ ಉಪ್ಪು, ಜೊತೆಗೆ ಸ್ವಲ್ಪ ಅರಿಶಿಣ ಪುಡಿ ಹಾಕ್ಬಿಟ್ಟು ತೊಳ್ಕೊತೀನಿ ನಾನು. ಯಾಕೆಂದರೆ ಸ್ವಲ್ಪ ಕೌಚು ವಾಸನೆ ಬರೋದಿಲ್ಲ ಅನ್ನೋದಕ್ಕೋಸ್ಕರ ಉಪ್ಪು ಅರಿಶಿಣ ಪುಡಿ ಹಾಕ್ಬಿಟ್ಟು ಒಂದು ಮೂರರಿಂದ ನಾಲ್ಕು ಸರಿ ತೊಳಿತಾ ಇದ್ದೀನಿ. ಫ್ರೈಗೆ ಬೇರೆ ಸಾಂಬಾರಿಗೆ ಬೇರೆ ಸ್ವಲ್ಪ ತೊಗೊಳ್ಳೋಣ ಅಂತಂದು ಹೇಳ್ಬಿಟ್ಟು ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಫ್ರೈ ಮಾಡೋಣ ಅಂತಂದು ಹೇಳ್ಬಿಟ್ಟು. ನನ್ನ ಮಗನಿಗೆ ಸಾಂಬಾರಿಗಿಂತ ಸ್ವಲ್ಪ ಫ್ರೈ ಇಷ್ಟ, ಅದಕ್ಕೋಸ್ಕರ ನೋಡಿ ಸಾಂಬಾರು ಮಾಡ್ಕೋತಾ ಇದ್ದೀನಿ. ಇವಾಗ ಎಣ್ಣೆ ಕಾಯ್ದಿತ್ತು, ಎಣ್ಣೆ ಹಾಕ್ಕೊಂಡು ಈರುಳ್ಳಿ ಮತ್ತು ಸ್ವಲ್ಪ ಕರಿಬೇವು, ಅದ್ರ ಜೊತೆ ಸ್ವಲ್ಪ ಟೊಮೆಟೊ ಹಾಕೋತಾ ಹಾಕೋತೀನಿ. ಯಾಕೆಂದರೆ ಸ್ವಲ್ಪ ವೀಡಿಯೋಸ್ ಎಲ್ಲ ಮಿಸ್ ಆಗಿದೆ ಫ್ರೆಂಡ್ಸ್. ಇದು ನಾನು ರನ್ನಿಂಗಲ್ಲಿದೆ ಅಂತ ಅಂದ್ಕೊಂಡಿದ್ದೆ, ಬಟ್ ಕೆಲವೊಂದು ವೀಡಿಯೋ ಎಲ್ಲ ಮಸಾಲೆ ವೀಡಿಯೋಸು ಸ್ಕಿಪ್ ಆಗಿದೆ, ಗೊತ್ತಾಗಿಲ್ಲ ನನಗೂ. ನೋಡಿ ಟೊಮೆಟೊ ಹಾಕ್ಕೊಂಡಿದ್ದೀನಿ, ಜೊತೆಗೆ ತೊಳೆದಿಟ್ಕೊಂಡಿರೋಂಥ ಚಿಕನ್ ಹಾಕೋತಾ ಇದ್ದೀನಿ ಇವಾಗ. ಸ್ವಲ್ಪ ಫ್ರೈಗೆ ಸಪ್ರೇಟ್ ತೆಗೆದಿಟ್ಕೊಂಡಿದ್ದೆ ನಾನು, ಅದು ವೀಡಿಯೋ ಆಗಿಲ್ಲ. ನೋಡಿ ಇದು ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ, ಅದು ಎಷ್ಟು ಬೇಕಾಗುತ್ತೋ ನೋಡಿಬಿಟ್ಟು ಅಷ್ಟು ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಕೆಲವೊಂದು ಸಲ ಹಂಗೇ ರನ್ ಆಗಿರುತ್ತೆ ವಿಡಿಯೋ ಅಂದ್ಕೊಂಡು ಮಾಡ್ತಾಯಿರ್ತೀನಿ, ಬಟ್ ಆಗಿರೋದಿಲ್ಲ. ನೋಡಿ ಸ್ವಲ್ಪ ಅರಿಶಿನ ಪುಡಿ ಹಾಕೋತಾ ಇದ್ದೀನಿ ಜೊತೆಗೆ. ಹಾಕ್ಕೊಂಡು ಅದನ್ನೆಲ್ಲನೂ ಸ್ವಲ್ಪ ಫ್ರೈ ಮಾಡ್ಕೋತೀನಿ. ನಾನು ಅಡುಗೆ ಮಾಡೋ ಇದರಲ್ಲಿ ನೋಡಿಕೊಂಡೇ ಇಲ್ಲ, ಈ ಟೊಮೆಟೊ ಹಾಕಿರೋದು, ಮಸಾಲೆ ರುಬ್ಕೊಂಡಿರೋದೆಲ್ಲ ವೀಡಿಯೋನೂ ಸ್ಕಿಪ್ ಆಗಿದೆ. ನಾನು ರನ್ನಿಂಗಲ್ಲಿದೆ ಅಂತ ಮಿಸ್ ತಪ್ಪು ತಿಳ್ಕೊಂಡಿದ್ದೀನಿ. ನೋಡಿ ಎಲ್ಲ ಹಾಕಿ ಒಂದು ಹತ್ತು ನಿಮಿಷ ಬೇಯಿಸ್ಕೊಂಡೆ. ಅದಾದಮೇಲೆ ಅದಕ್ಕೆ ಖಾರಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನು ಖಾರದ ಪುಡಿ ಹಾಕೋತಾ ಇದ್ದೀನಿ.
ಎಷ್ಟು ಬೇಕಾಗುತ್ತೋ ಅಷ್ಟು ನೋಡಿ ಖಾರದ ಪುಡಿ ಸೇರಿಸ್ಕೊತಾ ಇದ್ದೀನಿ. ಖಾರದ ಪುಡಿ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋತೀನಿ ಅದನ್ನು ನೋಡಿ. ಆಮೇಲೆ ಮಸಾಲೆ ರುಬ್ಕೊಳ್ಳೋಕ್ಕೂ ಅಷ್ಟೇ, ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಟೊಮೆಟೊ ಎಲ್ಲ ಹಾಕ್ಕೊಂಡಿದ್ದೆ ನೋಡಿ. ಅದ್ರ ಜೊತೆ ಸ್ವಲ್ಪ ಗರಂ ಮಸಾಲ ಮತ್ತು ಸ್ವಲ್ಪ ಧನಿಯಾ ಪೌಡ್ರು ಸೇರಿಸ್ಕೊಂಡಿದ್ದೀನಿ ನಾನು. ಜೊತೆಗೆ ರುಬ್ಬೋದಕ್ಕೆ ನಾನು ಸ್ವಲ್ಪ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಕೊಂಡು, ಕೊಬ್ಬರಿ ಹಾಕ್ಕೊಂಡು ರುಬ್ಬಿರೋದು. ಅದು ವೀಡಿಯೋ ಮಿಸ್ ಆಗಿದೆ, ಅದಕ್ಕೋಸ್ಕರ ರುಬ್ಬಿರೋದನ್ನೇ ತೋರಿಸ್ತಾ ಇದ್ದೀನಿ ಅಷ್ಟೇ. ಗೊತ್ತಾಗಿಲ್ಲ ಅದು ವೀಡಿಯೋ ಆಗಿದೆಯಾ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೆ, ಬಟ್ ಮಿಸ್ ಆಗಿದೆ ಅದು. ನೋಡಿ, ಸಾಂಬಾರಿಗೆಲ್ಲ ಹಾಕಿ ಸೇರಿಸ್ದಾಯಿತು. ಸ್ವಲ್ಪ ತೊಳೆದ್ಬಿಟ್ಟು ನೀರನ್ನು ಸೇರಿಸ್ಕೋತೀನಿ, ಎಷ್ಟು ಬೇಕಾಗುತ್ತೋ ನೋಡಿ. ಜೊತೆಗೆ ಈ ಟೈಮಲ್ಲೇ ಉಪ್ಪು ಏನಾದರೂ ಸಾಲ್ಟೇಜ್ ಆಗಿದ್ದರೆ ಉಪ್ಪು ಕೂಡ ಸೇರಿಸ್ಕೋತೀನಿ ನೋಡಿ. ಆಮೇಲೆ ಇನ್ನೊಂದು ಕಡೆ ಫ್ರೈಗಿಟ್ಟಿದ್ದೆ, ಫ್ರೈ ಮಾಡಿದೆ ನಾನು ಸಾಂಬಾರು ಆದಮೇಲೆ. ಆ ಫ್ರೈ ಮಾಡಿರೋ ವಿಡಿಯೋ ಕೂಡ ಇಲ್ಲ ಫ್ರೆಂಡ್ಸ್, ಅದು ಕೂಡ ರನ್ ಆಗಿಲ್ಲ ನೋಡಿ. ಉಪ್ಪು ಸಾಲ್ಟೇಜ್ ಆಗಿತ್ತು, ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಅಷ್ಟೇ ಮುಚ್ಚಿಟ್ಟೆ. ಸಾಂಬಾರು ರೆಡಿ ಆಯಿತು. ಜೊತೆಗೆ ನಾವು ಒಂದೇನಾದರೂ ಚಾಕುನೋ ಏನೋ ಈ ಥರ ಬಿಸಿ ಮಾಡಿಬಿಟ್ಟು ಇಡ್ತಾರೆ ನಮ್ಮ ಕಡೆ. ಅದಕ್ಕೋಸ್ಕರ ನಾನು ಅದು ಯಾವಾಗೂ ಸಾಂಬಾರು ಮಾಡಿದಾಗ ಸ್ವಲ್ಪ ಚಾಕುನ ಬಿಸಿ ಮಾಡಿ ಇಡ್ತೀನಿ ಅಷ್ಟೇ. ನೋಡಿ, ಈ ಥರ ಇಡ್ತಾರೆ ನಮ್ಮ ಕಡೆ ಚಾಕುನ, ಅದಕ್ಕೋಸ್ಕರ ನಾನು ಇಡ್ತೀನಿ ಅಷ್ಟೇ. ಅಂದರೆ ಏನಾದರೂ ದೃಷ್ಟಿ ಆಗಬಾರ್ದು ಅಂತ ಅಷ್ಟೇ. ನೋಡಿ, ಒಂದು ಕಡೆ ಫ್ರೈಗೆ ಇಟ್ಟಿದ್ದೆ, ಬಟ್ ಅದ್ರದ್ದು ವೀಡಿಯೋ ರನ್ನಿಂಗ್ ಆಗಿಲ್ಲ ಫ್ರೆಂಡ್ಸ್. ಒಂದು ಕಡೆ ಸಾಂಬಾರು ರೆಡಿ ಆಯಿತು, ಇನ್ನೊಂದು ಕಡೆ ಫ್ರೈ ಕೂಡ ರೆಡಿ ಆಯಿತು, ಅನ್ನ ಕೂಡ ಆಗಿದೆ. ಇನ್ನೇನು ಮುದ್ದೆ ಒಂದು ಮಾಡಬೇಕಾಗಿತ್ತು ಅಷ್ಟೇ ನಾನು. ನೋಡಿ, ಈ ಥರ ಬಂದಿದೆ ಸಾಂಬಾರು. ಜೊತೆಗೆ ಈ ಕಡೆ ಫ್ರೈ ಇಟ್ಟಿದ್ದೀನಿ ನೋಡಿ, ರೆಡಿ ಆಗ್ತಾಯಿದೆ. ಸೊ thank you friends. ಕೆಲವೊಂದು ವೀಡಿಯೋ ಮಿಸ್ ಆಗಿಬಿಟ್ಟಿದೆ, ಸೊ ಸಾರಿ, ಹಾಕೋಕ್ಕಾಗಿಲ್ಲ ನನಗೆ. ಸೊ thank you. ಯಾರ್ಯಾರೆಲ್ಲ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ, ಅಂದರೆ ಹೊಸ್ದಾಗಿ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಲೈಕ್ ಮಾಡಿಲ್ಲ ಅಂತ ಹೇಳಿದ್ರೆ ಒಂದು ಲೈಕ್ ಮಾಡಿ. ನಿಮ್ಗೆ ಏನು ಅನಿಸುತ್ತೆ ಕಮೆಂಟ್ ಮಾಡಿ. Thank you friends.